ತ್ರಿಭುವನ ವೀರಾದಿ ವೀರಾದ ಎನ್ನ ಮಾತು ಅನುಸಾರವಾಗಿ ನಮ್ಮ ಹಾಕದನ್ನು ಕೈ ಬಿಡ್ದು ಸುಖ ಪಡು. ಇಂದಿವರಾಸಿ ಇದು ನಮ್ಮಿಬ್ಬರ ಅಪೇಕ್ಷೆ.
ಅಹೇ ಹುಚ್ಚ ಮುಂಡೆ, ನಿನ್ನ ಮನ ಬಂದಂತೆ ಮಾತನಾಡಿದರೆ ನಿನ್ನ ದಂತ ಬಂತ ಹಲ್ಲಗಳನ್ನು ಉದುರಿಸಿ ಬಿಡುವೆ. ಏ ಸುಂದರಿ,
ಲೋ ಹದಮನೆ,
ಆ ನಿನ್ನ ಗಂಡನ ಅಂತ ಆ ನಿನ್ನ ಗಂಡನಾದ ಗಂಡನನ್ನು ನೆನೆಸಿಕೊಂಡು ಗೋಳಾಡಬೇಡ. ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷಿದ್ದರೆ ಈ ಕಲಿ ಕಂಠೀರವ ಶಕ್ತಿ ಸೂದನ ಒಡಗೂಡು ಕಡಸುಖ ಪಡು. ಏ ಸುಂದರಿ, ಇಲ್ಲವಾಯಿತೆ ಈ ಕ್ಷಣದ ನಿನ್ನ ಹೇಳ್ದ ನಮ್ಮಲ್ಲಿಲ್ಲ ಸುಂದರಿ, ಬಿಡಿ ನನ್ನ ಅನ್ನ ದಾರಿ.
ಲೋ ಮೂರ್ಖರೇ, ಲೋ ನೀಚಾತ್ಮರೇ, ನಮಗಿಂತ ಬಲವಂತರ ಧಾರೆ ಇಲ್ಲವೆಂದು ಭಾವಿಸಿರುವೆಯ?
ಎಲೆ ಮೂರ್ಖರೇ, ಎಲೆ ನಿತ್ಯ ಕೋತಿಗಳೇ, ಸಹಜವಾಗಿ ಸುಂದರಿ.
ಸಹಜವಾಗಿ ಅನ್ನೋರು ಸುಂದರಿ.
ರಕ್ಕಸ ಬೇಡ ಬೇಡ ನಮ್ಮ ರಕ್ಕಸ ಬೇಡ ಬೇಡ ಜಂಬದ ಎನ್ನ ಮೇಲೆ ಆಸೆಯನವೇ ಎನ್ನುವೆ ನ್ಯಾಯವೇನೋ ಧರ್ಮವೇನೋ ಎನ್ನ ಮೇಲೆ ಆಸೆಯನ್ನ ಹೇಗೆ ಕಾಡುತ್ತೀಯ? ಸರಿಯ ನಿನಗೆ ಲೋ ಮೂರ್ಖರೇ, ನಮಗಿಂತ ಬಲವಂತರು ದಾರಿ ಇಲ್ಲವೆಂದು ಬೊಗಳ್ತಿರುವೆಯ?
ಎಲೆ ಮೂರ್ಖರೇ,
ಸಹಜವಾಗಿ ಅನ್ನೋ ಸುಂದರಿ.
ನಾವಿರುವರ ಸುಂದರಿ,
ನೀವು ಅಂತ ಬಲವಂತರಾದರೆ ಎನ್ನ ಪದಿಯ ಮುಂದೆ ತೋರಿಸಬೇಕು ನಿಮ್ಮ ಪೌರುಷವನ್ನು.
ನಿನ್ನ ಗಂಡನನ್ನು ಬರೆಯಳ ಸುಂದರಿ,
ಬರುವನು ಸ್ವಲ್ಪದವಳು.
ಬರೆಯಳ ಸುಂದರಿ.
ಲೋ ಮೂರ್ಖ,
ಎಲೆ ಮೂರ್ಖರೇ,
ಏ ಮುಳ್ಳೆ,
ಗಿಡದ ಮೇಲಿನ ಹೆಳವು ಬಯಸಿದಂತೆ ನೀವು ನನ್ನನ್ನು ಬಯಸುವುದು ತರವಲ್ಲ.
ಸಹಜವಾಗಿ ಬಳಸೋಣ ಸುಂದರಿ.
ಅದು ಯಾತಕ್ಕೆ ಸುಂದರಿ?
ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು ರಕ್ಕಸ, ಬಿಡು ನಿನ್ನ ಕಕ್ಕಸ.
ಎಲೈ ನಾರಿಯೇ, ಕ್ಷೀರ ಕಡಲ್ ಹೋಳ್ ಉದ್ಭವಿಸಿದ ಸುಂದರಿ, ನಿನ್ನ ರೂಪ ಲಾವಣ್ಯಕ್ಕೆ ಕಡುಗಲಿ ದೂರಿನಾದ ನಮ್ಮ ಅಣ್ಣನು ನಿನ್ನ ಮೇಲೆ ಪೂರ ಮನಸೋತಿರುನು. ಎಲೈ ವಯ್ಯಾರೇ, ಬೈರ ಹಾಲೆ.
ನಿನ್ನ ರೂಪಮಂ ಕಂಡು ಚಂದ್ರನು ಹಂದಗೆಟ್ಟು ಎಂದಿಗೂ ಸರಿಯಾಗಿಲ್ಲವೆಂದು ಅಮಾವಾಸ್ಯೆ ದಿನದಂದು ಯಾರಿಗೆ ಕಾಣಂತೆ ಕಣ್ಮರೆಯಾಗಿ ಹೋದನು. ಹೇ ಸುಂದರಿ, ಈ ನಿನ್ನ ನೇತ್ರಗಳನ್ನು ಕಂಡು ಕಮಲವು ಬಾಡಿ ಹೋಯಿತು. ಈ ನಿನ್ನ ಬಡ ನಡು ನಡಿಯನ್ನು ಕಂಡು ಸಿಂಹವು ಗವಿ ಸೇರಿತು. ಹೇ ಸುಂದರೇ, ನಿನ್ನ ಜಡೆಯಂ ಕಂಡು ಸರ್ಪವು ತೊಕ್ಕಿದ ಎಲೈ ಕ್ಷೀರಸಾಗರನ ಕುಮಾರಿ. ದಿಟ್ಟ ದಿಟ್ಟ ನಮ್ಮ ಅಣ್ಣನು ನಿನ್ನ ಮೇಲೆ ಮನಸ್ಸಿಟ್ಟು ನಮ್ಮ ಪಟ್ಟಣ ಸಹಿತ ಕರ್ತವ್ಯ ಮರೆತು ಬಿಟ್ಟರು. ಎಲೈ ಸುಂದರೇ, ಆದ ಕಾರಣ ಇಂಥ ದೃಢ ಮನಸ್ಸಿನಿಂದ ನಂಬಿದ ನಮ್ಮ ಅಣ್ಣ ನಮ್ಮ ಕರುಣೆಯಿಂದ ನೋಡು, ಪ್ರೀತಿಯಿಂದ ಮಾತನಾಡು. ನಿನ್ನ ರೂಪಕ್ಕೆ ಸರಿಯಾಗಿರುವುದು ಹೇಳು. ಯಾತಕ್ಕೆ ನಮ್ಮನಿಂತ ಮಾತನಾಡ್ತೀಯಲ್ಲೇ? ಬೈರ ಈ ನಿನ್ನ ಬಳೆಯ ಬಣ್ಣದ ಪ್ರಕಾಶ ಸೂರ್ಯಚಂದ್ರ ಪ್ರಕಾಶಕ್ಕಿಂತಲೂ ಅಧಿಕವಾಗಿರುವುದು. ಕೇಳಿದೆಯಾ ಲಕ್ಷ್ಮಿ ಎಂಬ ನಾರಿ ಬೇಗನೆ ಬಂದು ನಮ್ಮ ಅಣ್ಣನ ಒರಿಪಾರಿ ವೈಯಾರಿ.
ಆ ಹೇ ವಿಷ್ಣುವಿನ ಸತಿ, ನೀನಂತ ಆದರಗಿತ್ತೆ ನಮ್ಮ ಪಟ್ಟಣಕ್ಕೆ ಬಾ ಅಂತ ಕರೆದರೆ ಒಲ್ಲೆ ನೀವ್ಯಾ ಎನ್ನ ಮಾತು ಮೀರುವಿಯಾ?
ಸಹಜವಾಗಿ ಲೋಹದ ಮನೆ
ಏ ಸುಂದರಿ, ಈ ಲೋಕವೆಲ್ಲ ತಳಕಳಗಾಯಿ ಮಾಡುವ ದಿಟ್ಟಾದ ದಿಟ್ಟ ಶಕ್ತಿ ಸೂದನ ಮಹಾರಾಜನೇ ನಿನ್ನ ಗಂಡನ ಯಾವ ಲೆಕ್ಕದ ಜಮ. ಅವನು ಎನ್ನೊಡನೆ ಸಮರಕ್ಕೆ ಬಂದರೆ ಈ ಖಡ್ಗದಿಂದ ಅವನನ್ನು ಹೊಡೆದು ಬಿಡುವೆ. ಏ ಸುಂದರಿ, ಏ ಸುಂದರಿ, ನಿನ್ನ ಮನ ಏ ಸುಂದರಿ, ಇಡೀ ನಮ್ಮ ಪಟ್ಟಣಕ್ಕೆ ದಾರಿ
ಲೋ ಮೂರ್ಖ, ಹೇಳುವನ ಕೇಳು.
ಎಲೈ ಮೂರ್ಖಳೇ, ಅದೇನು ಸವಿಸ್ತಾರವಾಗಿ ಹೇಳಿಲ್ಲ ಮೂರ್ಖಳೇ?
ನ್ಯಾಯವೆಂದರೆ
ನ್ಯಾಯವಲ್ಲವಾ ನಿಮಗೆ ನ್ಯಾಯವಲ್ಲವಾ ನಿಮಗೆ.
ಎಲೈ ಮೂರ್ಖಳೇ, ಅದೇನು ಸವಿಸ್ತಾರವಾಗಿ ಹೇಳಿಲ್ಲ?
ವಿಷ್ಣು ನಿಮ್ಮ ಪಾಲಿಗೆ ಎನ್ನ ಮೇಲೆ ಆಸೆ, ಎನ್ನ ಮೇಲೆ ಆಸೆ ತೆಗೆದನ ನ್ಯಾಯವಲ್ಲವಾ ನಿಮಗೆ.
ಎಲ್ಲೋ ಭ್ರಷ್ಟ, ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಿಷ್ಠ,
ಎಲೈ ಭ್ರಷ್ಟರೇ, ಎಲೈ ದುರ್ಮಾರ್ಗಳೇ, ಎಲೈ ಪರಮಾಪಿಷ್ಟರೇ,
ಎಲೇ ಪಾಪಿಷ್ಟೇ,
ಈ ಜನ್ಮದಲ್ಲಿ ವಿಷ್ಣುವೇನಿಗೆ ಶ್ರೇಷ್ಠ ಪತಿಯು.
ಏ
ನಿನ್ನಂತ ಮೂರ್ಖನನ್ನು ನಾನು ಸರ್ವತಾ ಬಯಸಲಾರನ ಭ್ರಷ್ಟ, ಥೂ ಪರಮ ಪಾಪಿಷ್ಠ.
ಅಹೋ ಅಗ್ರಜ,
ಅಹೋ ಅನುಜ,
ಈ ಭ್ರಷ್ಟ ಲಕ್ಷ್ಮಿಯ ನುಡಿದ ನುಡಿಯಂ ಕೇಳಿದ್ಯಾ?
ಅದು ಏನು ತಮ್ಮ?
ವಿಷ್ಣು ಇವಳಿಗೆ ಶ್ರೇಷ್ಠಪತಿ ಅಂತ.
ಹಾ
ಈ ಘಾತಾಕಿಯ ಮೇಲೆ ಒಂದು ದಟ್ಟನ ಪೆಟ್ಟನ. ಹೇ ಮೂರ್ಖಳೇ, ನಿನ್ನ ಪತಿಯ ಸುದ್ದಿಯನ್ನು ಎನಗೆ ತಿದ್ದಿ ತಿದ್ದಿ ಹೇಳಬೇಡ. ಹೇ ಮೂರ್ಖಳೇ, ನಮಗೆ ಭಯಪಟ್ಟು ನಿನ್ನ ಗಂಡನೆಂಬ ಭ್ರಷ್ಟನು ಓಡಿ ಹೋಗಿರನು. ಆದ ಕಾರಣ ನಮ್ಮ ನಗರಕ್ಕೆ ಬಾ ರೂಪವತಿ, ಇಲ್ಲಾದ್ರೆ ಬಂದೋದ್ರೆ ನಿನಗೆ ದುರ್ಗತೆ.
ಅಹೇ ಸುಂದರಿ, ತ್ರಿಲೋಕವೆಲ್ಲ ತಳಕಳಗಾಯಿ ಮಾಡುವ ದಿಟ್ಟಾದಿ ದಿಟ್ಟ ಶಕ್ತಿ ಸೂದನ ಮಹಾರಾಜರೇ, ನಿನ್ನ ಗಂಡನ ಯಾವ ಲೆಕ್ಕದೋ ಜಮ? ಅವನು ಎನ್ನಡನೆ ಸಮರಕ್ಕೆ ಬಂದರೆ ಎನ್ನ ಖಡ್ಗದಿಂದ ಅವನ ಜಡದು ಬಿಡುವೆ. ಏ ಸುಂದರಿ, ಇಡೀ ನಮ್ಮ ಪಟ್ಟಣಕ್ಕೆ ದಾರಿ.
ಎಲ್ಲೋ ದುರ್ಮಾರ್ಗರೇ, ನಾನು ಎಷ್ಟು ವಿಧದಿಂದ ಹೇಳಿದರೂ ನಿಮಗೆ ಬುದ್ಧಿ ಬರಲಿಲ್ಲ.
ಎಲೈ ದುರ್ಮಾರ್ಗಳೇ, ಬರೋದಿಲ್ಲ ಸುಂದರೇ,
ಹಾಗೆ ಬಿಟ್ಟು ಸುಂದರೇ,
ನಿಮಗೆ ಘೋರವಾದ ಶಾಪವನ್ನು ಕೊಡುವೆನು.
ನಿನ್ನ ಶಾಪ ನಮಗೆ ತಟ್ಟುವುದಿಲ್ಲ ಸುಂದರೇ,
ನನ್ನ ಶಾಪ ನಿಮಗೆ ತಟ್ಟುವುದಿಲ್ಲವೇ?
ತಟ್ಟುವುದಿಲ್ಲ ಸುಂದರೇ,
ಯಾರು ಹೇಳಿದರು?
ಸುಂದರೇ,
ನನ್ನ ಮನಸ್ಸು ಸುಂದರೇ.
ಶಾಪ ಹೆಡೆ ಕೊಡವೆ ಪಾಪ ನಾನು ಶಾಪ ಎನ್ನಾಗೆ ಬಲದು
ನಾಯ ಸುಂದರೇ,
ಎಲ್ಲವೋ ಭ್ರಷ್ಟ, ನಿಮಗೆ ಘೋರವಾದ ಶಾಪವನ್ನು ಕೊಟ್ಟಿರುವೆನು.
ಎಲೈ ಮೂರ್ಖಳೇ,
ಅದು ಯಾತಕ್ಕೆ ತರವಲ್ಲ ಸುಂದರೇ?
ಸಿಗ್ತಾರಲ್ಲ ಸುಂದರಿ,
ನಿಮ್ಮ ವಂಶವು ಹಾಳಾಗಿ ಹೋಗಲಿ.
ನಿನ್ನ ಗಂಡನ ವಂಶ ಹಾಳಾಗಲಿ ಸುಂದರೇ,
ಸುಂದರೇ,
ನಿನ್ನ ವಂಶದಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಲಿ.
ನಿನ್ನ ಗಂಡನ ವಂಶದ ಹೆಣ್ಣು ಮಗಳು ಹುಟ್ಟಬಾರದು ಸುಂದರೇ,
ನಿನ್ನ ಬಾಯಲ್ಲಿ ಹುಳ ಬೀಳಲಿ.
ನಿನ್ನ ಗಂಡನ ಬಾಯಲ್ಲಿ ಉಳವಲ್ಲ ಸುಂದರೇ.
ಅರಿವ ಸುಂದರೇ,
ನಿನ್ನ ನಾಲಿಗೆ ಸೇರಿ ಹೋಗಲಿ.
ನಿನ್ನ ಗಂಡನ ನಾಲಿಗೆ ಸೇದುವ ಸುಂದರೇ.
ನನ್ನ ಶಾಪ ನಿಮಗೆ ತಟ್ಟಲಿ ಭ್ರಷ್ಟ.
ಪರಮ ಪಾಪಿಷ್ಟ
ಆಹೇ ಬಂಡ ಮುಂಡೆ, ನಮ್ಮ ವಂಶ ಹಾಳಾಗಲೆಂದು ಬಗಳಿದೆಯಾ? ಹೇ ಸುಂದರೇ, ನಿನ್ನ ಗಂಡನ ಅಂತ ಬಲವಂತನಾದರೆ ನಿನ್ನಮ್ಮ ಎಣ್ಣೆಗೆ ಒಪ್ಪಿಸಿ ಓಡಿ ಹೋದನತ್ತಕ್ಕೆ.
ದುರ್ಮಾರ್ಗ, ಬರುವನು ಸ್ವಲ್ಪ ತಾಳು,
ಅಹೋ ತಮ್ಮ ಪ್ರಸುದನ, ಈ ಗೈಯಾಳಿ ನುಡಿಯಮ್ಮ ಕೇಳದೆ ಅವಳ ಮಾತಿಗೆ ಮರ್ಯಾದೆ ಕೊಡದೆ ನಮ್ಮ ನಗರಕ್ಕೆ ಎಳೆದೊಯ್ದು ನಡಿ ಅನುಜ.
ಓ ಅಗ್ರಜ,
ಈ ಮಾತು ಸಹಜ.
ಅಹೇ ನಾರಿಯೇ, ಹೇಳುವನು ಕೇಳು ಒಂದು ಸಾರಿ.
ಚೆನ್ನಾಗಿ ಹೊಗಳು.
ಆ ವಿಷ್ಣುವಿನಂ ಹರಿ ನಿನಗೆ ನಮ್ಮ ಅಣ್ಣನೇ ಗಂಡನೆಂದರೆ ಸರಿ. ಎಲೈ ವಯ್ಯಾರಿಯೇ, ಈ ಮಾತನ್ನು ಮೀರಿದೆಯಾದರೆ ನಿನ್ನ ಗೋಳಾಟ ನೋಡಲು ಈ ಸಭಾ ಜನರು ಸೇರುವರು. ನಿನ್ನ ಸೀರೆಯನ್ನು ಸೆಳೆದರೆ ಹೋಗುದು ನಿನ್ನ ಮಾನಹಾರಿ.
ವಿಷ್ಣು ವಿಷ್ಣು
ಈಗ ನಮ್ಮ ಕೈಯಿಂದ ನಿನ್ನ ಸೆರೆ ಬಿಡಿಸುವವರು ಯಾರು? ಸಿಂಗಾರಿ. ಎಲೈ ವಯ್ಯಾರಿ,
ಸುದರ್ಶನ,
ಮೂರು ಲೋಕಂಗಳಲ್ಲಿ ನೀನೇ ಮಹಾಸುಂದರ. ಇಂದ್ರನು ಅಹಲ್ಯೆಯನ್ನು ಬಯಸಿದಂತೆ ನಮ್ಮ ಅಗ್ರಜನು ನಿನ್ನ ಬಯಸನು. ಹೇ ನಾರಿಯೇ, ನೀನು ನಮ್ಮ ಅಣ್ಣನ ಕೂಡ ಸೇರಿ ಮನಸ್ಸೊಂದಾಗಿ ಬೆರೆತರೆ ಆ ಉತ್ತಮವಾದ ಪುತ್ರ ಸಂತಾನ ಪಡೆಯುವೆ. ಆ ಪುತ್ರ ಮೆತ್ತಿಕೊಂಡು ಮತಿ ನಾವಿಷ್ಟು ನಮ್ಮ ಮರೆತು ನಮ್ಮ ಬಂಧು ಬಾಂಧವರು ಬೆರೆತು ಸುಖಮಂ ಪಡೆಯುವಂತೆ ಭಾಬರಣ ನಮಕಿ ಹಾಗೂ ನಮ್ಮ ಪ್ರಾಣಾಯಕೆ.
ಅಹೋ ಅಣ್ಣಯ್ಯ,
ಹೇ ಸುಂದರೇ,
ಹೇ ಸುಂದರೇ,
ಈ ಕೋಣಿನಿಗೆ ಕರ ಮೊಗದ ಸರಭಾಗ್ಯ ಹೇಳಿಕೊಳ್ಳುವೆನು. ಎನ್ನ ಸೆರೆಯನ್ನು ಬೆಟ್ಟಿಲಿಂದ ಹೊರಟು ಹೋಗೋ ಅಣ್ಣ, ಬರುವುದು ನಿನಗೆ ಪುಣ್ಯ.
ಹೇ ಸುಂದರೇ, ನಿನ್ನ ಗೋಳಾಟ ನೋಡಲಾರದೆ ನಿನ್ನ ಮೇಲೆ ಕರುಣೆ ಹುಟ್ಟಿತು, ನೀನು ಹೋಗಬಹುದು. ಅಹೋ ತಮ್ಮ ಪ್ರಸುದನ, ಈ ವನಿತಾ ಮಣಿಗಳಾದ ಸೆರೆಯನ್ನು ಬಿಟ್ಟು ಬಿಡು.
ಅಹೋ ಅಗ್ರಜ,
ನಮ್ಮ ಕುಲ ವೈರಿಯಾದ ಆ ವಿಷ್ಣುವಿನ ಎಲ್ಲೇ ಅಡಗಿದ್ದರು ಅಲ್ಲಿಗೆ ಹೋಗಿ ಧೀರರಾಣಿಸಿಕೊಳ್ಳೋಣ. ನಡಿ ನಡಿ ಅನುಜ, ಈ ಮಾತು ಸಹಜ.
ಅಹೇ ನಾರಿಯೇ, ನಮ್ಮ ಅಗ್ರಜನ ಆಜ್ಞೆ ಆಯಿತು, ನಿನ್ನ ಸೆರೆ ಬಿಡುವವನು, ನೀನಿನ್ನು ನಿನ್ನ ಮಂದಿರಕ್ಕೆ ಹೋಗಬಹುದು.
ಹಾಗೆ ಆಗಲೇ ಅಣ್ಣಯ್ಯ.
ಎಲೈವಯ್ಯಾರೇ, ಬಳಿರ ಬಳಿರೇ ಎಲೈ ಸಾರಥೆ, ವಿಷ್ಣುನೆಂಬ ಭ್ರಷ್ಟನು ಎಲ್ಲಿ ಅಡಗಿದ್ದರೂ ಬಿಡಲಾರುವ ಅವರು ಇರುವಲ್ಲಿಗೆ ರಥವನ್ನು ಬಿಡುವಂತನಾಗು ಸಾರಥಿ, ಅತಿ ಜಾಗ್ರತೆ.
ಭೂಪತಿ, ನಿಮ್ಮ ಇಷ್ಟದಿಂದಾಗಲಿ ಭೂಪತಿ. ಸುದರ್ಶನ ಸುದರ್ಶನ,
ಎನ್ನ ಪ್ರಾಣಕಾಂತನ ಎಲ್ಲಿರುವನೋ ಆತನಲ್ಲಿ ಹೋಗಿ ನಡೆಸರತೆ ವಿಶಾಲಮತಿ.
ಇಲ್ಲಿ ಗುಡದಾಗ ಎಲ್ಲಿ ಬಚ್ಚಿಕೊಂಬಿಟ್ಟನೆ ಏನು ಕತೆ ಆತ ರುಕ್ಕ ರುಕ್ಕ ಜಗ್ಜನಮ್ಮ.
ಅಹೋ ಪ್ರಾಣಕಾಂತ, ನನ್ನನ್ನು ಆ ಕೋಳರ ಕೈಗೆ ಒಪ್ಪಿಸಿ ನೀನು ಎತ್ತಲು ಮಾಯವಾಗಿ ಹೋದೆ.
ಪ್ರಾಣಕಾಂತೆ,
ಕಾಂತ, ಆ ದುರ್ಮಾರ್ಗರು ನನ್ನನ್ನು ಪರಿಪರಿಯಿಂದ ಗೋಳಾಡಿಸಿದರು, ಎನ್ನ ಮಾನವನ್ನು ಕಳೆದರು.
ಕಾಂತೆ,
ಇದಕ್ಕೆ ಗತಿಯನ್ನು ಮಾಡಬೇಕು ಕಾಂತ ಗುಣವಂತ.
ಅಹೇ ಎನ್ನ ಮೋಹದ ರಮಣಿ, ಆ ದುಷ್ಟ ದಾನವರ ಕೂಡ ಯುದ್ಧವನ್ನು ಮಾಡಿ ಜಯವನ್ನು ಸಾಧಿಸಬೇಕೆಂದರೆ ಅವರಿಗೆ ಯಾವ ಜೀಗಳೊಡನೆ ಕದನ ಮಾಡಿದರೂ ಮರಣ ಬಾರದಂತೆ ಆ ಚಂದ್ರಮೌಳಿಯು ವರವನ್ನು ಕೊಟ್ಟಿರುವನು. ಸುಂದರಿ, ಆದ ಕಾರಣ ಇದರ ಮರ್ಮವನ್ನರಿತು ನಾನು ಕಾಣದಂತೆ ಮಾಯವಾದೆನು.
ಸುಂದರ,
ಮೋಹನಾಂಗಿ, ಇಂತಹ ಸಮಯದಲ್ಲಿ ನೀನು ಅವಸರ ಪಡುವುದು ಸರಿಯಲ್ಲ.
ಮೋಹನಾಂಗ,
ಸುಂದರಿ, ಆ ದುಷ್ಟರನ್ನು ಸಂಹರಿಸಿ ಶಿಷ್ಟ ರಕ್ಷಣೆ ಮಾಡುವ ಸಮಯ ಸಮೀಪಿಸಿದೆ.
ಸುಂದರ,
ಸ್ವಲ್ಪ ಕಾದು ನೋಡುವಂತಳಾಗು ರಾಣಿ ಪಡಿವೇಣಿ.
ಹಾಗೆ ಆಗಲೇ ಪ್ರಿಯ.
ಸುದರ್ಶನ, ಆ ಕಡೆ ತಪ್ಪಡ.
ಸುದರ್ಶನ. ಭಲೇ ಹೌದಿಲ್ಲ. ಬಂದವರ ಧಾರ್ಮಿಕ ದೇವ ದಿವ್ಯ ಪ್ರಭಾವ. ದೇವ,
ಗುಡಿ ಗುಡಿ ಕಾಮ ಸಿಂಹಾದರೆ ಅಂದ ದೊಡ್ಡಬಡಲ್ಲದ ಈ ಪಡೆ ಬಿಡಿದಡ ಬಡಿಗುವ ಎನ್ನ ಆರ್ಬಡಂ ನಂಬಿ ದಪ್ರಾದರ ಬೈಗಂಡ
ದೇವ,
ಸಾಗರಗಳ ಉಕ್ಕೇರಿದವ, ಗಿರಿದಿಗರಗಳು ಸಿಡಿದು ಬಿದ್ದವ. ಇಂಥ ಬಲಿಷ್ಠರ ಮುಂಭಾಗದೊಳ ನಿಂತು ವಂದನೆ ಮಾಡಿ ಮಾತನಾಡಿಸುವ ನೀನು ದಾರರ ತರವರ ತಿಳಿದು ನಿನ್ನ
ದೇವ, ನಾವು ದಾರನ್ನು ಕೇಳಿದ್ಯಾ? ಲಾಯರ್ ಹಾಕುವುದು ಕೋಟು, ಮಿಲಿಟರಿ ಹಾಕುವುದು ಬೂಟು, ತಪ್ಪು ಮಾಡಿದವರಿಗೆ ಕೊಡುವುದು ಪೊಲೀಸರು ಏಟು. ಅಂತ ತಪ್ಪುಗಳನ್ನು ಏಟು ತಂದು ಬುದ್ಧಿ ಸಾರಥಿ ಅಂತ ಕರೆಯುತ್ತಾರೆ ದೇವ. ಹೇಳಬೇಕು ಮನವಾಗಿದವ.
ಬಳಿರೇ ಎಲೈ ಸಾರಥಿ.
ನಮ್ಮ ನಾಮ ಹಾಕಿದವೆ ಕೇಳಿದೆಯಾ?
ಅದು ಏನು ದೇವ?
ಚಂಡ ಚಂಡ ಬುಧವಲ ದಂಡ ಕಂಡನ ದೊಳೆ ಎದುರಾದ ಬಂಡಗಳ ದಿಂಡು ಗಿಡವ ಗಂಡ ಬೇರುಂಡ ಚತುರ್ದಶ ಭುವನದೆಲ್ಲ ಅಂಡಪಿಂಡ ಬ್ರಹ್ಮಾಂಡಗಳ ಮಡಗೂಡಿ ಮೂರ್ತಿಗಳೆಲ್ಲ ಪ್ರಖ್ಯಾತನಾಗ ಅಷ್ಟದಿಕ್ಪಾಲಕರಲ್ಲಿ ಶ್ರೇಷ್ಠರ ಶ್ರೀಮನ್ನಾರಾಯಣ ಬಲಸಲೆ ಪ್ರಸಿದ್ಧಿ ಮೆರೆಯುವ.
ಭಲ ಭಲ
ಸಾರಥ ಸುದರ್ಶನಮ್ಮ ಜಾಣ ನನಗೆ ಎದುರಾಗಿ ಬಂದ ಅದಮರ ರುಂಡಗಳ ಚೆಂಡಾಡುವ ಕದಳ ಪ್ರವೀಣ ಎನ್ನ ಸರಿಸಮ ಇಲ್ಲ ಒಂದೇ ವಾರ್ಸಿ ಜೈ ಬೇರೆ ಈಸಣ.
ಭೂಪತಿ. ಆ ಭಲ ಭಲ. ಸುದರ್ಶನ ಮಹಾರಾಜರು ತಾವಾದರೆ ಈ ಅಂದವಾದ ಸಭಾ ಭದ್ರಾಸನಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲೆ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣ ಏನೆಂದರೆ
ಅದು ಏನು ದೇವ?
ದುಷ್ಟರಂ ನಷ್ಟಗಳ ಜ್ಯೇಷ್ಠರಂ ರಕ್ಷಿಸುವ ಅವತಾರ ಮಹಿಮನಾದ ಶ್ರೀಮನ್ ಮಹಾವಿಷ್ಣು ನಿನ್ನರಿಂದನೇ ಎಲ್ಲ ಧಿಕ್ಕರಿಸಿ ಈಗ ದೇವತರ ಮಾಧವ ಕೊಟ್ಟ ಕುಲ್ಲ ರಕ್ಕಸರಾದ ಶಕ್ತಿ ಸುಧರ ತೋಳಿದ್ದಕ್ಕವಾಗಿ ಆ ಮೂರ್ಖರ ಜೀವ ಗವಳರಿಂದ ಮರಣ ಬಾರದಂತೆ ಆ ಪರಮೇಶ್ವರರು ಕೊಟ್ಟಿರುವಾದ ಕಾರಣ ಸಾರಥ ಸಾರಥ ಜೀವಿ ಇಲ್ಲದ ನಾನು ಹೊರಮನೆ ಹೋಗಿ ಜೀವಿ ಇಲ್ಲದ ಕುಳ್ಳರನ್ನು ಸಂಹರಿಸಿ ಶ್ರೀಹರಿಯ ಕೃಪೆ ಪಾತ್ರನಾಗಬೇಕಂತ ಮರಣವಾದ ಗಡ್ಡಿಯ ಸಾರಥ ತಿಳಿದ ನಾನು ಬಂದ ಸಂಗದ.
ಆ ಭೂಪತಿ, ತಿಳಿಯಿತು ಭೂಪತಿ. ಈ ಪೀಠವನ್ನು ಅಲಂಕರಿಸಿರಿ, ಜಾಗೃತಿ.
ನಮೋ ನಮೋ ನಾರಾಯಣ, ನಿನಗೆ ವಂದನೆ ಮಾಡುವನ ಈ ನಿನ್ನ ವೈದವಾದ ಸುದರ್ಶನ.
ನಿನಗೆ ದಿಗ್ವಿಜಯವಾಗಲಿ ಸುದರ್ಶನ, ಹೆಚ್ಚಾಗಲಿ ನಿನ್ನೆಯ ಶೂರತನ.
ಓಹೋ ದೇವಾದ ದೇವ,
ಸುದರ್ಶನ,
ಆದರೆ ಇಲ್ಲವರೆಗೆ ಎನ್ನಿಗೆ ಸೋಲಂಬುದು ಕನಸಿನಲ್ಲಿ ಕಂಡವನಲ್ಲ.
ಹೌದೇನು ಸುದರ್ಶನ?
ಇಂದಿನ ದಿನ ನೀವು ನನಗೆ ಅಪ್ಪಣೆ ಕೊಟ್ಟರೆ
ಅಪ್ಪಣೆಯನ್ನು ಕೊಟ್ಟರೆ
ತಕ್ಷಣವೇ ಆ ಮುರುಕರಂ ಸಿರುಗಳಂ ಕಡಿದು ತಂದು ನಿಮ್ಮ ಪಾದಾಂಗಳ ಮುಂದೆಡುವ ನಾರಾಯಣ ನೋಡಿ ಎನ್ನ ತೃಣ.
ಸುದರ್ಶನ, ಹಾಗಾದರೆ ಹೇಳುವನು ಕೇಳು.
ನಾರಾಯಣ ನಾರಾಯಣ.
ಸುದರ್ಶನ ಸುದರ್ಶನ, ಮೆಚ್ಚಿದ ನಿನ್ನಯ ಶೋಭನ.
ಸುದರ್ಶನ ಸುದರ್ಶನ ಮೆಚ್ಚಿದೆ ನಿನ್ನ ಶೂರತನ, ದೈತ್ಯರ ಕೂಡ ನೇತನ ಬೇಡ, ದೈತ್ಯರ ಕೂಡ ನೇತನ ಬೇಡ, ಜಯವನ್ನು ಸಾಧಿಸಿ ಬೇಗನೆ. ಸುದರ್ಶನ ಸುದರ್ಶನ ಮೆಚ್ಚಿದೆ ನಿನ್ನ ಶೂರತನ. ಸುದರ್ಶನ, ಚೆನ್ನಾಗಿ ಕೇಳು. ಬಲ್ಲಿದ ರಕ್ಕಸ ಅದಮ ಕೂಡ ಹೋಗನೆ, ಬಲ್ಲಿದ ರಕ್ಕಸ ಅದಮ ಕೂಡ ಹೋಗನೆ. ಸುದರ್ಶನ ಹೋಗಿ ಗೆಲ್ಲೋನೆ ಶೂರತನ. ಸುದರ್ಶನ, ಚೆನ್ನಾಗಿ ಕೇಳು. ಸುದರ್ಶನ ಹೋಗಿ ಗೆಲ್ಲೋನೆ ಶೂರತನ, ಪರಶಿವನಲ್ಲೇ ವರ ಬಾಲದಲ್ಲೇ, ಪರಶಿವನಲ್ಲೇ ವರ ಬಾಲದಲ್ಲಿ ಮರಣವು ಗೆದ್ದನು ದೈತ್ಯರವರು. ಸುದರ್ಶನ ಸುದರ್ಶನ ಮೆಚ್ಚಿದೆ ನಿನ್ನ ಶೂರತನ. ಎಲ್ಲ ಚತುರ್ಮತಿಯುತನಾದ ಎಲ್ಲ ಸುದರ್ಶನ, ನಾ ಮೆಚ್ಚಿದನು ನಿನ್ನೆ ಶೂರತನ.
ನಾರಾಯಣ,
ಆದರೆ ಬಲ್ಲಿದ ಧನುಜರಲ್ಲಿ ನೋರ್ವನೆ ಹೇಗೆ ಯುದ್ಧವನ್ನು ಮಾಡಿ ಜಯ ಸಾಧಿಸುವಿ?
ನಿನ್ನ ಆಶೀರ್ವಾದ ಇದ್ದರೆ ಜೈ ಬರುವ ನಾರಾಯಣ.
ಸುದರ್ಶನ, ಆದ ಕಾರಣ ನಾನು ಒಂದು ಆಲೋಚನೆ ಮಾಡುತ್ತಿರುವೆನು.
ನಾರಾಯಣ,
ಆ ರಕ್ಕಸರು ಮಹಾಬಲ್ಲಿದವರು, ಶಿವನವರ ಪ್ರಸಾದಕರು. ಸುದರ್ಶನ, ಇಂಥವರನ್ನು ನಾನಿಲ್ಲದ ನೀನೋರ್ವನೇ ಹೇಗೆ ಜಯಿಸಿ ಬರುವಿ?
ನಾರಾಯಣ,
ಆಲೋಚನೆಯ ಮಾಡಿ ನೋಡು ಸುದರ್ಶನ, ಮಾಡಿ ನೋಡು ಯೋಚನಾ.
ಈ ಕಸಬ ನನ್ನ ತಿಳಿದ ಲಕ್ಷ್ಮೀ ಬದ್ದ ಬಿಡಿ ಬಿಡಿ ನಿನ್ನ ಮನಪ್ರಾಂತ.
ತಾಳೂರು ಹೊನ್ನೂರಪ್ಪ ಇವರು,
ಈ ಮಂಡದಲ್ಲಿ ಬಲಶಾಲಿ ಎಂದೆನಿಸ ಸಾರ್ಥಕವೇನ ನಾರಾಯಣ, ಬಿಡು ನಿನ್ನ ಸತ್ಯವನ್ನು, ಬೇಗನೆ ಕೊಡೆ ನನಗೆ ಅಪ್ಪಣೆ.
ಸುದರ್ಶನ, ಹಾಗಾದರೆ ಇದಲ್ಲದ ಮತ್ತೆ ಹೇಳುವ ಕೇಳು.
ಅದೇನು ಚೆನ್ನಾಗಿ ಹೇಳಂತ ದೇವ,
ತಾಳೂರು ಹೊನ್ನೂರಪ್ಪ ಇವರು ಸುದರ್ಶನ ಪಾತ್ರಕ್ಕೆ ಬೆಂಗಳೂರು ಆರ ಮತ್ತು 200 ರೂಪಾಯಿ ಪ್ರೇಮಪೂರ್ವಕವಾಗಿ ಕೊಟ್ಟಿರುತ್ತಾರೆ.
ಸುದರ್ಶನ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳ ದೇವ.
ಸುದರ್ಶನ ಸುದರ್ಶನ ಬಲ್ಲೆನು ನಿನ್ನಯ ಸುದರ್ಶನ, ಸುದರ್ಶನ ಕೇಳು. ಸುದರ್ಶನ ಸುದರ್ಶನ ಬಲ್ಲೆನು ನಿನ್ನಯ ಸುದರ್ಶನ, ನಾನು ಸುದರ್ಶನ. ಆ ಮನೆ ಮರಣವಿಲ್ಲ, ಆ ಮನೆ ಮರಣವಿಲ್ಲ, ರಾಕ್ಷಸರೊಂದಿಗೆ ಯುದ್ಧ ಮಾಡಿ, ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಜಯಶಾಲಿಯಾಗಿ ಬಾ ಸುದರ್ಶನ. ಸುದರ್ಶನ ಚೆನ್ನಾಗಿ ಕೇಳು. ಜಯಶಾಲಿಯಾಗಿ ಬಾ ಸುದರ್ಶನ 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 ಬಲ್ಲನೋ ನಿನ್ನ ಸುದರ್ಶನ. ಸುದರ್ಶನ ನಾ ಬಲ್ಲೆನು ನಿನ್ನೆ ಶೂರತನ.
ಹ
ಆದರೆ ಈಗ ನಿನ್ನ ವಿನಾ ಈ ಕಾರ್ಯವನ್ನು ಯಾರು ಮಾಡಲಾರರು.
ಹ ನಾರಾಯಣ,
ಸುದರ್ಶನ, ಎನ್ನ ಮಾನಾಭಿಮಾನವನ್ನು ಕಾಯುವ ರಕ್ಷಿಸುವವರು ಯಾರು ಇಲ್ಲ.
ಹ ನಾರಾಯಣ,
ಸುದರ್ಶನ, ಆ ಕೂಳರಿಗೆ ಮನುಜ ಮಾತ್ರದಿಂದಲೂ ಯಾವ ಪ್ರಾಣಿಗಳಿಂದಲೂ ಮರಣವಿಲ್ಲ.
ಹ ದೇವ,
ಸುದರ್ಶನ, ಆದ ಕಾರಣ ಅವರೊಂದಿಗೆ ಯುದ್ಧವನ್ನು ಮಾಡಿ ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದವನ್ನು ಮಾಡಿರುವೆ.
ಹ ನಾರಾಯಣ,
ಸುದರ್ಶನ, ಈಗಲೇ ಸಮರಕ್ಕೆ ಹೋಗು, ಆ ಮದಾಂಧರಂ ಯಮಪುರಕ್ಕೆ ಸೇರಿಸು. ಈ ನಿನ್ನ ಪ್ರತಾಪವು ಈ ಮೂರು ಜಗಕ್ಕೆ ತಿಳಿಯಲಿ. ಸುದರ್ಶನ, ಹೋಗಿ ಜಯಶಾಲಿಯಾಗಿ ಬಾ ಈ ಕ್ಷಣ.
ನಿನ್ನ ಇಷ್ಟದಂತೆ ಆಗಲಿ ನಾರಾಯಣ. ನಮೋ ನಮಃ ಜನನೇ ಕಪ್ರಕ್ಕೆ ಆಗಿದೆ.
ಅಹೋ ಕಂದನಾದ ಸುದರ್ಶನ,
ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ಶಕ್ತಿ ಸುಧನ ಪ್ರಸೂದನ ರೆಡಿ ಆಗಿರ್ಬೇಕು.
ಮಗನೇ ಜಗದೇ ಮಹಾ ಮಗನೇ
ಅಮ್ಮಯ್ಯ,
ಕೇಳು.
ಅದೇನ್ ನನ್ನ
ತೋರೆನೆ ಶೌರ್ಯ ಆಲಿಸದಿರವ ಮಗನೇ ರಾಜ.
ಅಮ್ಮಯ್ಯ,
ತೋರೆನೆ ಶೌರ್ಯ ಆಲಿಸದಿರವ ಮಗನೇ ರಾಜ. ಕಂದ,
ಅಮ್ಮಯ್ಯ,
ನಿನ್ನ ಕೀರ್ತಿ ಹೇಗೆ ಬೆಳೆಯಬೇಕೆಂದರೆ
ಹೇಗೆ ಬೆಳಗಬೇಕಪ್ಪ ಮಾತೆ?
ಹೇಳಲೆ ಹೇಳಲೆ
ಅಮ್ಮಯ್ಯ, ನಿನ್ನ ಹೇಳಬೇಕ ಮಾತೆ?
ಕಂದ, ಸದಾ ಸದಾ ಕಂದ ಹೇಳಲೆ
ಅಮ್ಮಯ್ಯ, ಅಮ್ಮಯ್ಯ, ಹೇಳು ಮಾತೆ.
ಸದಾ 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 ಹೋಗಿ ಮೇಲು ಹೋಗಿ ಹೋಗಿ ಮಗನೇ ಜಗದೆ ಮಹಾನೇ ದೇವ ಸುದರ್ಶನ ಮಗನೇ ದೇವ ಸುದರ್ಶನ ಮಗನೇ ದೇವ ಸುದರ್ಶನ ಮಗನೇ. ಅಹೋ ಭಕ್ತನಾದ ಸುದರ್ಶನ, ಆ ಅಧಮನಾದ ಶಕ್ತಿ ಸುಧನ ಪ್ರಚೋದನ ರುಂಡವನ್ನು ಚೆಂಡಾಡಿ ಲೋಕಕ್ಕೆ ಮಂಗಳವನ್ನು ಉಂಟು ಮಾಡಿ ಬಾ ಕಂದ.
ಅಮ್ಮಯ್ಯ, ಹ ಮಾತೆ,
ಹೀಗೋ ನಿನಗೆ ನೇಮವನ್ನು ಕೊಡುವೆನು,
ನಿನ್ನ ಇಷ್ಟದಂತ ಆಗಲ್ಲ ಮಾತೆ,
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ಥನ ಮಾಡುವೆನು. ಈ ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತ ಆಗಲ್ಲ ಮಾತೆ.
ಮಂಗಳದ ಸುದಿನ ಮಧುರವಾಗಲೇ, ನಿನ್ನೊಲವೇ ಮನೆಯು ನಿಂದಾದೆ.
ಶಕ್ತಿ ಸುಧನ ಪ್ರಸುಧನ ರೆಡಿ ಆಗಿರ್ಬೇಕು.
ರಾಗದ ರಾಗಮಾಲೆ ನಿನ್ನದಾಗಲೇ, ಅಪಸ್ವರದ ಛಾಯೆ ನಿನ್ನ ಪ್ರಾಣದಾಗಲೇ, ಶ್ರುತಿಯೊಡನೆ ಲಯತಾರ ಲೀನವಾಗಲೇ, ಶುಭಗೀತೆ ಮೆರೆ. ಕಂದ,
ಅಮ್ಮಯ್ಯ,
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ಚನೆ ಮಾಡಿದನು. ಜಾಗ್ರತೆಯಿಂದ ಹೋಗಿ ಬಾ ಪುತ್ರ ಕೋಮಲಗಾತ್ರ.
ನಿನ್ನಿಷ್ಟದಂತಾಗಲ ಮಾತೆ. ಬಳಿ ಬಳಿರಲ ಸಾರದು.
ಭೂಪತಿ.
ಶ್ರೀ ಮಹಾವಿಷ್ಣು ಆಜ್ಞೆಯಿಂದ ಜಾಗ್ರತೆಯಿಂದ ರಥವನ್ನು ತಂದು ನಿಲ್ಲಿಸು.
ಶಕ್ತಿ ಸೂದನ ಪ್ರಸೂದನ.
ದಿವ್ಯ ತರವಾದ ಸ್ವಂಗಳನ್ನು ಬಂಧಿಸು. ಶಕ್ತಿ ಸೂದನ ಪ್ರಸೂದನ ಎದೆ ಜಲ್ ಎನ್ನುವಂತೆ ಲೋಕಾವತಿಯ ಪಟ್ಟಣಕ್ಕೆ ರಥವನ್ನು ಬಿಡು ಸಾರಥಿ ಅತಿ ಜಗತ್ತ.
ನಿಂದೆ ಎಷ್ಟೆಂದಾಗಲಿ ಭೂಪತಿ. ಶಕ್ತಿ ಶೋಧನ ಪ್ರಸೂದನ.